ಇವತ್ತು ಊರಿಂದ ಒಬ್ಬ ಗುಟ್ಗೆಣ್ ತಗೊಬಂದ, ಲಾಯ್ಕ್ ಮಾಡಿ ಬೇಸು ಅನ್ಕಂಡು ಮಾಡ್ತಿತ್ತು. ಇವನೇ ಗುಟ್ಗೆಣ್ ತಗೊಬಂದ ಗಾಡಿ.
ಇದೆ ಗುಟ್ಗಣ್ಗ ಅಂತ ರಂಬದಂಗಲ್ಲ ಬೇಲಿ ಬದಂಗಲ್ಲ ಬೆಳೀತರ ಬಾಗಳಿಗೆ.
ಇದೆ ಎಲ್ಲ ನಿಮ್ಮ ಮನೆಯಲ್ಲ?
ಮನೆ ಬಿಜೂರ.
ಬಿಜೂರ್, ಬಿಜೂರಿಗೆ ತಗೊಬಂದ. ಬನ್ನಿ, ಬಿಜೂರ್ ಗುಟ್ಗೆಣ್ ಹೆಂಗಿರುತ್ತೆ ಕಂಬ.
ಈಗ ತೋರ್ಸ್ಬೋದು ಸ್ವಲ್ಪ.
ಲಾಯ್ಕ್ ಮಾಡಿ ತೊಳಿ. ಹಾಂ.
ಕೆಸಿ ತೆಗೆದು ಬೇಡ.
ಹಾಂ, ಕೆರ್ಸಿ ತೆಗಿ, ಕೆರ್ಸಿ ತೆಗಿ ಬೇಡ, ಮಣ್ಣಿನ ಮಾತ್ರ ತೆಗಿ. ಕಡಿಕ ಕೊಚ್ಚಿ ಬೇಸ್ರ ಮೇಲೆ ಸಿಪ್ಪಿ ಬರ್ತದೆ. ಲೈಕ್ ಲೈಕ್ ಮಾಡಿ ಕೊಚ್ಚ, ಸಪೂರ್ ಸಪೂರ್ ಸೇಡ್ ಆಯ್ತು. ಚೂರಾಗ ಆತ್ಲಗಡ. ಈಗ ಹೊಡಿಯ ಅದು ಚೂರು ಇದು ಮಾಡ್ಕೊಂಡ. ಸಾವ್ಕಾರ, ಸಾವ್ಕಾರ ಇಲ್ಲ. ತಲೆಗೆ ಒಂದೊಂದು ಬತ್, ತಲೆಗೆ ಏಡೇಡು ಬತ್ತಿ ಈಗ.
ಬಸ್.
ಇದನ್ನೀಗ ಸೀದಾ ಬೇಸುಕ ಬನ್ನಿ. ಹಾ ಹಾ, ಅಡ್ಡಿಲ್ಲ.
ಹಿಂಗಂದಾಗ ಸಿಗದ್ರ ಆಯ್ತು ಅಂತ.
ಹಾ, ಅಷ್ಟೇ. ಜೈ ಕಮನ್, ಬನ್ನಿ ಬನ್ನಿ. ಗೋಡ ವಾಲಿ ಹತ್ತು. ಕಂಬ ಹೆಂಗಿತ್ತು ಕಂಬ. ಹಾಕು. ಸೂಪರ್. ಒಳ್ಳೆ ತೂರ. First class taste.
ಬರಂಗಿಲ್ಲ.
ನಿಜ, ಆ ಬೇರೆ ಐತೆ ನಮ್ ಗೆಣಗ್ ಬರ್ತಲ್ಲ, ಆ ಗೆಣಕ್ಕಿಂತ ಗುಟ್ಗೆಣ್ ಟೇಸ್ಟ್ ಎಲ್ಲ ಐತೆ.
ಗುಟ್ಗೆ ಲೈಕ್.
ನಮ್ಗೆ ಆಗಲಿ ಚಣ್ಕಿದ್ದಳಿಕಲ್ಲ ಕೈ ಕೈ ಅಂತಲ್ಲ, ಈಗ ಅಷ್ಟು ಕೈ ಅನ್ಸುದೇ ಇಲ್ಲ ಕಣ್ತಿಂದ್ರೆ. ಸೂಪರ್. ಹೋಗೂರ್ ಕಾದಿತ್ತು ನೀರ. ಕಾಂಬ ಈಗ ಬೇಯಿಲ್ಲ ಇನ್ನು, ಚೂರು ಚೂರು ಬೇವ್ಕಿತ್ತು. ಭಟ್ರ ಬೆಂತ ಕಾಂಬ ಅಂದ್ರಿ ಈಗ.
ಎಂತ ಮಾರ್ರೆ?
ಬೆಂತ ನೀರು ಕಲರ್ ಅಲ್ಲಿ ಚೇಂಜ್ ಐತಿ ಈಗ.
ಇಷ್ಟು ಲೈಕ್ ಬಂದಿಲ್ಲ.
ಹಂಗಾರ ಬಸಿ ಎಲ್ಲಿ ಹೋಯ್ತು
ಆಫ್ ಮಾಡು.
ನೀ ಬೆಂದ ಹಾರಿ ಐತೆ ಸಾಮಾನು.
ನೀ ಮತ್ತೆ ಬೈಲ್ಲ ಬೈಲ್ಲ ಅಂತ ಕಂಡ ಮರೆ. ಇರ್ಲಿ ಬಿಡ್ಲ ಯಾಕಂದ್ರೆ.
ನಾಗಳು ಸಂಪಾನ ಚಮಚ ಕಡೆಗೆ ಸಣ್ಣ ದೊಡ್ಡ ಚೂರು ದೊಡ್ಡ ಬೆಂಕಿ ಮಾಡಿ ಹೋದೆ. ಅಪ್ಪ ಇದಾಯ್ತೇನೋ ಎಲ್ಲ ಹೊಡಿ ಹೊಡಿ ಆಯ್ತು ಮಾರ್ರೆ.
ಮಧ್ಯಾಹ್ನ 12:15.
ನಿಮ್ಗೆ ಏನಿದೆ ಅದನ್ನ ನೋಡ್ಕೊಂಡು ಅಪ್ರೋಚ್ ಮಾಡಿ ಅಂದಾಗ, ಅಲ್ಟಿಮೇಟ್ಲಿ ನನ್ನ ಟೀಮ್ ಗೆಲ್ಬೇಕು ಅಂದಾಗ ನಾನು
ಇದ್ರಲ್ಲಿ ವಾಲಿಬ್ಯಾನ್ ಬಚ್ಚಿ ಬಂದ್ಕೊಂಡು ಬಿಗ್ ಬಾಸ್.
ನಾನು ಅದಕ್ಕೆ ಅವ್ರ ಮತ್ತೆ ಕೇಳಲೇ ಇಲ್ಲ.
ಡಿಸೈನಿಂಗ್ ಬೇರೆ ತರ ಆಗುತ್ತೆ.
ಚಮಚ ತೆಗ್ದಾಕುಲ ಮಾರ್ರೆ, ಚಮಚ ತೆಗ್ದಾಕುಲ. ಈಗ ಈಗ ಬಂದ ಗಣಿ ಅಲ್ಲೆಲ್ಲ ಹೊರಗಡೆ ಎಲ್ಲ ಹೊರಟಿ ಮಾತಾಡ್ತಾರೆ.
ಕೊಜ್ಜಿ ಹೊಡ್ಕೊಂಡು ಹಂಗೆ ಹೇಳು.
ಇವರು ನಾನು ಹೋಗ್ಲಿಲ್ಲ.
ಇದ್ರಾಗೆ ಇರ್ಲಿ.
Out of my budget.
ಆದ್ಯ ಅಂತಂದ್ರೆ ಚೂರು ದೊಡ್ಡ ಬೆಂಕಿ ಬಾಡ್ನಲ್ಲ, ಹಂಗಾಗಿ ಹೊಡಿ ಹೊಡಿ ಆಯ್ತು. ಈಗೆಲ್ಲ ಕಾಣಿ ತಿಂಬಕಲ್ಲ ಬಂದ್ರೆ ಕಾಣಿ. ಈಗ ಇವ ಆಗಲೇ ಇದೆ ನಮ್ಮಟ್ಟಿಗೆ ಕೆಲಸ ಮಾಡಿದೆ.
ಆಮೇಲೆ ನಾನು ಅದನ್ನೇ ಹೇಳಿದೆ ನಿಮ್ಗೆ.
ಗಣೇಶ, ಟೇಸ್ಟ್ ಹೇಳ. ಆ ಸಿಪ್ಪೆ ಸಿಪ್ಪೆ ಸೈಡ್ ಇದು ಇತ್ತಕು ಇತ್ತಕು ಇತ್ತಕು. ಹಾಂ ಹಾಂ, ಹಂಗೆ ತಿಮ್, ಹಂಗೆ ತಿಮ್.
ಯಾರು ಬೇಕು, ಯಾರು ಸ್ಟ್ರಾಂಗ್ ಅಂತ ನಾನು ಡಿಸೈಡ್ ಮಾಡಲ್ಲ. ಯಾಕಂದ್ರೆ ನಿಮ್ಮ ಮನೆಗೆ ಬಂದಿರೋ ಪ್ರತಿಯೊಬ್ರು ಆಡ್ಬೇಕಂತ
ನಮ್ಮ ಸೈಡ್ ಗೆಣಸು ಬರ್ತಾರ.
ಇದು ಆ ಗೆಣಸು ಬೇರೆ. ಟೇಸ್ಟ್ ಹೇಳ ಗಣೇಶ, ರಿವ್ಯೂ ಟೇಸ್ಟ್ ಹೇಳ. ಕಟ್ ಮಾಡು, ನೀ ಹೇಳ.
ಈಗ
ಏ ಹೇಳ, ಹೆಂಗೈತೆ?
ಒಳ್ಳೇದು, ಒಳ್ಳೇದು.
ಒಳ್ಳೆ ಐತ?
ಖಾಲಿ ಉಪ್ಪು ಹಾಕಿ ಬೇಯಿಸಿದ್ರೆ ಎಲ್ಲ
ಅಲ್ಲ, ಹೆಂಗೆ ಅಡ್ಡಿಲ್ಲ? ಬೆಳ್ದೀತ, ಎಳೀತಾ? ಟೇಸ್ಟ್ ಹೆಂಗೆ ಬೈತ್ ಕಂಬ ಈಗ. ಬಿಸಿ ಬಿಸಿ. ಆಹಾ, ಸ್ವರ್ಗ ಸ್ವರ್ಗ. ಫಸ್ಟ್ ಫಸ್ಟ್ ಕ್ಲಾಸ್ ಆಯ್ತು. ಗುಟ್ಕಂಡ್ ಟೇಸ್ಟೇ ಬೇರೆ.
ತ್ರಿವಿಕ್ರಮ್ ಹತ್ರ ಮಾತಾಡಿದೆ. ನಂಗೆ ತ್ರಿವಿಕ್ರಮ್ ಆಪೋಸಿಟ್.
ಉಪ್ಪ. ಓ, ಹೆಂಗಿತ್ತ ಸಾಕೋರ? ಹೆಂಗಿತ್ತ? ಹಾ?
ಕ್ಯಾಮ್ರಾ ನೋಡಿ ಹೆಂಗ್ ಕಾಣ್ತಾನೆ.
ಒಳ್ಳೆತಾ? ಏ, ಎಂತ ಈಗ ನಿಮ್ದು ಉಪ್ಪು ಖಾರ ಎಲ್ಲ ಈಗ ತಿಮ್ದ? ಅದು ಯಾರು ಹೇಳುದು ನಿಮ್ಗೆ ಹಿಂಗೆ ತಿನ್ಕಂದಳಿ? ಹಾಂ, ಲೈಕ್ ಆತಿಲ್ಲ ಮರ ಹಿಂಗೆ ತಿಂದ್ರ. ಅವನಲ್ಲಿ ಅಂತ ಕುಕ್ತ ಮರ ಸಾವ್ಕತ್ತೆ. ಖಾರ ಹಾಕ್ರ ಲೈಕ್ ಆತ್ಲ ಬಿಡ. ಖಾರ ಹಾಕ್ರ ಲೈಕ್ ಆತ್ಲೆ. ಖಾರ ಪುಡಿ ಹಾಕಿ ಒಂದು ತಿಮ್ಮೆ ಹೆಂಗಿತ್ಕಂಬ.
ಹಾ, ಇಷ್ಟು ಆರಾಮಾಗಿ ಇದ್ರು. ಇಬ್ರು ಪಕ್ಕ ಪಕ್ಕ ಕುತ್ಕೊಂಡು ಮಾತಾಡ್ತಾ ಇದ್ರಲ್ಲಿ ಮಲ್ಕೊಂಡೆಲ್ಲ.
ಹಸಿ ತಿಂದಷ್ಟು ಟೇಸ್ಟ್ ಬತ್ತಲ ಗಡ. ಇವನೇ ಅಂತ ಕರ್ಕ ಬಂದ್ರಿ ಮಾರ ಬಿಗ್ ಬಾಸ್. ಅವನಂದು ಯಾರು ಮಾರ ಕರ್ಕ ಬಂದ? ಆ?
ಕಣೆ, ಈ ಸಿಪ್ಪಿನ ಬದಿಗೆ ಮಾಡ್ಕೊಂಡ, ಸಿಪ್ಪಿ ತಕ್ಕ ಸಿಪ್ಪಿ ಕೂಡ ತಿಂದಲ್ಲ, ಸಿಪ್ಪಿನ ಬದಿಗೆ ಹಾಯ್ಕೊಂಡು ಗಂಡ. ಹೇ, ಸಿಪ್ಪಿ ತೆಗೆದ್ರದ. ಈ ಥರ ಸಿಪ್ಪಿ ಸೈಡ್ ಹಾಯ್ಕೊಂಡ
ಅಂದ್ರೆ ಈ ತರ ಸಿಚುವೇಶನ್ಸ್
ತಿಂಬೋದು.
ಮಧ್ಯಾಹ್ನ 12:35.
ಗುಡ್ಗೇಡು ಖಾಲಿ, ಎಲ್ಲ ಖಾಲಿ. ಬಾಯ್ ಬಾಯ್.